ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತು ನಾನು ಒಂದು ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದು ಅಂತ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ, ಬನ್ನಿ ಇವಾಗ ಹೊರಡೋಣ. ನೋಡಿ, ಜಾನಿ ಬಿಟ್ಟೋಗ್ತವ್ರೆ ನನ್ನನ್ನು ಅಂತ ಅಂದ್ಬಿಟ್ಟು ಎಷ್ಟು ಹಠ ಮಾಡ್ತಾ ಇದ್ದಾನೆ ನೋಡಿ. ಅವನಿಗೆ ಸಮಾಧಾನ ಮಾಡಿ ಹೋಗ್ಬೇಕು ನಾವು. ಇಲ್ಲೇ ಇರಪ್ಪ, ತಿಂಡಿ ತರ್ತೀನಿ ಬರ್ಬೇಕಾರೆ ಅಂತ ಹೇಳಿ ಅವನ್ನ ಬಿಟ್ಟೋಗ್ಬೇಕು. ಚಕ್ಲಿನೋ ಕೋಡ್ಬಳೆ ನಿಪ್ಪಟ್ಟು ಈ ಮೂರರಲ್ಲಿ ಯಾವುದಾದ್ರೂ ಒಂದು ತರಬೇಕು ಅವನಿಗೆ. ಇಲ್ಲ ಅಂತ ಅಂದರೆ ಓ ಅಂತಿರ್ತಾನೆ ನೋಡಿ. ಅವನು ನಾವು ಗೇಟಿಂದ ಹೊರಗೆ ಬರೋಕ್ಕೇ ಬಿಡ್ತಾ ಇಲ್ಲ. ಸಮಾಧಾನ ಮಾಡಿ ಅವನ್ನ ಗೇಟ್ ಒಳಗಡೆ ಬಿಟ್ಟು ಗೇಟ್ ಚಿಲ್ಕ ಹಾಕ್ಕೊಂಡು ನಾವು ಬಂದ್ವಿ. ಅಂದ್ರೂ ಅಲ್ಲಿ ಸಂದಿನಲ್ಲಿ, ಗೇಟ್ ಸಂದಿನಲ್ಲೇ ನೋಡ್ತಾ ಇರ್ತಾನೆ ಪಾಪ. ನನಗಂತೂ ಹೊಟ್ಟೆ ಉರ್ದೋಯ್ತದೆ ಹಿಂಗೆಲ್ಲ ನಾವು ಹೋಗ್ಬೇಕಾದ್ರೆ. ನೋಡಿ ಅಲ್ಲಿ ಹೆಂಗೆ ಗೇಟ್ ಸಂದಿಲಿ ಏನು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ನಮ್ಮ ಕಾರ್ ಮರೆ ಆಗೋವರೆಗೂ ನೋಡ್ತಿರ್ತಾನೆ. ಇವಾಗ ಇಲ್ಲಿ ನಮ್ಮೂರ ಹೋಟೆಲಲ್ಲೇ ತಿಂಡಿ ತಿನ್ನೋಕ್ಕೆ ಅಂತ ಬಂದ್ವಿ, ಪರಿಮಳ ಹೋಟೆಲು. ತಿಂಡಿ ತಿಂದು ಇವಾಗ ಬೆಟ್ಟದ ರಂಗನಾಥ ಸ್ವಾಮಿಗೆ ಹೊರಡ್ತಾ ಇದ್ದೀವಿ ನಾವು. ನೋಡಿ ಇಲ್ಲಿ ಹೆಬ್ಬಾಗಿಲು ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ ಇವಾಗ ನಾವು ಹೊರಟಿದ್ದೀವಿ ಬೆಟ್ಟದ ರಂಗನಾಥ ಸ್ವಾಮಿಗೆ. ಇಲ್ಲಿ ನೋಡಿ ಫಾರೆಸ್ಟ್ ಏರಿಯಾ ಇದು, ತುಂಬ ಚೆನ್ನಾಗಿದೆ. ಗ್ರೀನರಿ ಎಲ್ಲ ನೋಡೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲಿ ಸಂಜೆ ಆರು ಗಂಟೆ ಮೇಲೆ ಯಾರಿಗೂ ಬಿಡಲ್ಲ. ಇಲ್ಲಿ ಚಿರತೆಗಳಿದ್ದಾವೆ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ, ಅದಕ್ಕೋಸ್ಕರ ಯಾರನ್ನೂ ಬಿಡಲ್ಲ ಇಲ್ಲಿ. ಇಲ್ಲಿ ಮೆಟ್ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕೆಳಗಡೆನೆ ಇಲ್ಲಿ ಹಣ್ಣು ಕಾಯಿ ಪೂಜೆ ಸಾಮಾನೆಲ್ಲ ಸಿಗುತ್ತೆ. ಮತ್ತು ಮೆಟ್ಲು ಹತ್ಕೊಂಡು ಹೋಗೋರು ಇಲ್ಲಿ ಹೋಗ್ಬೋದು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಮೆಟ್ಲು ಹತ್ತೋದು. ಹತ್ತದೇ ಇರೋ ಅಂಥವ್ರು ಮೇಲೆ ಬೆಟ್ಟದ ಮೇಲೇ ವೆಹಿಕಲ್ ಮೇಲೆ ವೆಹಿಕಲಲ್ಲಿ ಹೋಗ್ಬೋದು. ನಾವು ಕಾರಲ್ಲಿ ಹೋದ್ವಿ ಮೇಲಕ್ಕೆ. ಆಟೋಗಳು ಎಲ್ಲ ಬರುತ್ತೆ ಇಲ್ಲಿಗೆ, ಬಸ್ ಏನು ಬರಲ್ಲ, ಬಸ್ ಫೆಸಿಲಿಟಿ ಇಲ್ಲ. ಆಟೋ ಮಾಡ್ಕೊಂಬರ್ಬೇಕು, ಇಲ್ಲಾಂದರೆ ಓನ್ ವೆಹಿಕಲಲ್ಲಿ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮೂರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗ್ರೀನರಿ, ಎಷ್ಟು ಸೂಪರ್ ಅಂದರೆ ಸೂಪರಾಗಿ ಕಾಣಿಸ್ತೈತೆ. ನಾವು ಇವಾಗ ಮೇಲ್ಗಡೆ ನೋಡಿ ಹೋಗ್ತಾ ಇದ್ದೀವಿ. ನಾವು ಬರೋ ಅಷ್ಟರೊಳಗೆ ಅಲ್ಲೇ ಸುಮಾರು ಜನ ಬಂದಿದ್ದರು. ಸಂಡೇ ಆಗಿರೋದ್ರಿಂದ ಜನ ಸ್ವಲ್ಪ ರಶ್ ಇತ್ತು, ಅಷ್ಟೊಂದು ರಶ್ ಏನು ಇರಲಿಲ್ಲ. ನಾವಿಲ್ಲಿ ಕೆಳಗಡೆ ಗಾಡಿ ಪಾರ್ಕ್ ಮಾಡಿ ಅಲ್ಲಿ ಕೆಳಗಡೆನೆ ನೀರಿನ ಟ್ಯಾಂಕ್ ಎಲ್ಲ ಇಟ್ಟಿದ್ದಾರೆ ಕಾಲು ಕೈ ತೊಳೆಯೋರಿಗೆಲ್ಲನ. ಮೇಲ್ಗಡೆನೂ ಕೊಳಗಳನ್ನು ಇಟ್ಟಿದ್ದಾರೆ, ಮೇಲೂ ತೊಳ್ಕೊಬೋದು, ಇಲ್ಲ ಕೆಳಗಡೆ ಹೋಗ್ಬೇಕಾದ್ರೂ ತೊಳ್ಕೊಬೋದು. ನಾವು ಇವಾಗ ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಕಾವ್ಯ ವಿಡಿಯೋ ಮಾಡ್ತಾಯಿದ್ಲು. ಈಗ ನಮ್ಮನೆಯವರು ಇಲ್ಲ ಕೊಡು ನಾನೇ ವಿಡಿಯೋ ಮಾಡ್ತೀನಿ ನೀವು ಹೋಗ್ರಿ ಅಂದ್ಬಿಟ್ಟು ಇಸ್ಕೊಂಡ್ರು. ಏನೇನೋ ಕೇಳ್ತಿದ್ದಾರೆ. ಹಂಗಾಗಿ ನಾವು ಹಿಂದಕ್ಕೆ ತಿರುಗಿ ತಿರುಗಿ ಏನು ಹೇಳ್ತವ್ರೆ ಅಂತ ಕೇಳ್ತಾ ಇದ್ವಿ. ನೋಡಿ ಏನೇನೋ ಒಂದೊಂದು ಹೇಳ್ತಾನೆ ಇರ್ತಾರೆ ಅವರು. ಬಂದ್ವಿ ದೇವಸ್ಥಾನಕ್ಕೆ, ಬಂದು ಇವಾಗ ಕೈಕಾಲೆಲ್ಲ ತೊಳ್ಕೊಂಡು ದರ್ಶನಕ್ಕೆ ಹೋಗ್ತಿದ್ದೀವಿ. ದೇವಸ್ಥಾನದ ವಿಶೇಷತೆ ಏನಪ್ಪ ಅಂತ ಅಂದರೆ ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ. ಈ ದೇವರ ಇತಿಹಾಸವನ್ನು ನಾನು ಆಮೇಲೆ ಹೇಳ್ತೀನಿ. ಇವಾಗ ಫಸ್ಟು ದರ್ಶನಕ್ಕೆ ಹೋಗೋಣ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ರಂಗಸ್ವಾಮಿ ದರ್ಶನ ಮಾಡ್ಕೊಂಬರೋಣ ಫಸ್ಟು.
ನೋಡಿ, ದೇವಸ್ ದರ್ಶನ ಮಾಡಿಕೊಂಡು ಇದು ಎಡಗಡೆ ಸೈಡಲ್ಲಿ ಕಕ್ಕೆ ಮರ ಇದೆ. ಅದಕ್ಕೆ ಕಕ್ಕೆ ಮರಕ್ಕೆ ಅಲ್ಲಿ ದೀಪ ಹಚ್ಚಿ ಎಲ್ಲ ಇಟ್ಟಿರ್ತಾರೆ. ಅಲ್ಲೂ ನಮಸ್ಕಾರ ಎಲ್ಲ ಮಾಡ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಇದು ದೇವಸ್ಥಾನದ್ದು ಒಂದು ಇತಿಹಾಸನೇ ಇದೆ. ಈ ದೇವರಿಗೆ ಬಾಗಿಲೇ ಇಲ್ಲ, ಬಾಗಿಲಿಲ್ಲದ ರಂಗನಾಥ ಸ್ವಾಮಿ. ಯಾಕೆ ಬಾಗಿಲಿಲ್ಲ ಅಂತ ಅಂದರೆ, ಹಿಂದಿನ ಕಾಲದಲ್ಲಿ ಐನವರು ದೇ ಈ ದೇವ್ರಿಗೆ ಪೂಜೆ ಮಾಡಿಕೊಂಡು ಬಾಗಿಲು ಹಾಕ್ಕೊಂಡು ಹೋಗ್ಬೇಕಾದ್ರೆ ಯಾರೋ ಒಬ್ಬರು ಹೇಳ್ದಂಗೆ, ನನಗೆ ಬಾಗ್ಲು ಹಾಕ್ಬೇಡ, ಬಾಗಿಲು ತೆಗಿ ಅಂದಂಗೆ, ಇವರು ಅಯ್ಯೋ ಯಾರೋ ಹೊರಗಡೆ ಏನೋ ಮಾತಾಡ್ತಾರೆ ಬಿಡು ಅಂತ ಅಂದ್ಕೊಂಡು ಇವ್ರೇನು ಮಾಡಿದ್ರು, ಮತ್ತೆ ಪೂಜೆ ಎಲ್ಲ ಮುಗಿಸಿ ಬಾಗ್ಲು ಹಾಕ್ಕೊಂಡು ಮನೆ ಕ ಮನೆಗೆ ಹೋಗ್ಬೇಕಾದ್ರೆ ಈ ದೇವರಿಗೆ ಕೋಪ ಬಂದು ಏನು ಮಾಡ್ತು, ಬಾಗಿಲನ್ನ ಜಾಡಿಸಿ ಒದಿತು. ಒದ್ದಾಗ ಆ ಬಾಗಿಲೇನಾಯಿತು, ಸೀದಾ ಹೋಗಿ ದೊಡ್ಡ ಕೆರೆಗೆ ಬಿತ್ತು, ಕುಣಿಗಲ್ ದೊಡ್ಡ ಕೆರೆಗೆ ಬಿತ್ತು. ಆ ಬ ದೊಡ್ಡ ಕೆರೆಗೆ ಬಿದ್ದಾಗಿಂದ ಆ ಕುಣಿಗಲ್ ಕೆರೆಯಲ್ಲಿ ನೀರು ಖಾಲಿಯಾಗಿದ್ದೇ ಇಲ್ಲ, ಯಾವಾಗಲೂ ನೀರು ತುಂಬೇ ಇರುತ್ತೆ ಕುಣಿಗಲ್ ಕೆರೆಯಲ್ಲಿ. ಆವಾಗಿಂದ ಈ ರಂಗನಾಥ ಸ್ವಾಮಿಗೆ ಬಾಗಿಲೇ ಇಲ್ಲ, ಅದಕ್ಕೇ ಬಾಗಿಲಿಲ್ಲದ ರಂಗನಾಥ ಸ್ವಾಮಿ ಅಂತ ಹೇಳಿ ಕರೆಯೋದು ಇದಕ್ಕೆ. ನೋಡಿ ಎಷ್ಟು ಪವರ್ಫುಲ್ ದೇವಸ್ಥಾನ ಇದು. ಬಾ ಎಲ್ಲಾದರೂ ನೋಡಿದ್ದೀರಾ ನೀವು ಯಾವ ದೇವಸ್ಥಾನದಲ್ಲೂ ಬಾಗಿಲು ಇಲ್ಲದೆ ಇರೋ ದೇವಸ್ಥಾನ ಇರೋದು ಉಂಟಾ? ಹಂಗಾಗಿ ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ. ತುಂಬ ಪವರ್ಫುಲ್ ಅಂದರೆ ಪವರ್ಫುಲ್ಲು ಇದು. ಇಲ್ಲಿ ದೆವ್ವ ಭೂತಗಳನ್ನೆಲ್ಲ ಬಿಡಿಸ್ತಾರೆ. ಇಲ್ಲಿ ಈ ಅಪ್ಪನ ಹತ್ರ ಕರ್ಕೊಬಂದರೆ ದೆವ್ವ ಭೂತ ಎಲ್ಲ ಬಿಟ್ಟೋಗುತ್ತೆ. ಮತ್ತು ಕಲ್ಲೆಲ್ಲ ಉಯಿಸ್ತಾರೆ ಇಲ್ಲಿ. ಇಲ್ಲಿ ಮರಿ ಎಲ್ಲ ಕಡಿದು ಹರ್ಸೇವೆ ಮಾಡ್ತಾರೆ. ಮತ್ತು ಇಲ್ಲಿ ನೀರೆಲ್ಲ ಉಯ್ತಾರೆ, ಮರೆ ನೀರು ಅಂತ ಉಯ್ತಾರೆ. ಮರೆ ನೀರು ಥರ ಉಯ್ದು ಇಲ್ಲಿ ದೇವ್ರಿಗೆ ಪ್ರದಕ್ಷಿಣೆ ಎಲ್ಲ ಹಾಕಿಸ್ತಾರೆ. ಹಾಕಿದಾಗ ಅವಾಗ ನಮ್ಗೆ ಏನೇ ದೆವ್ವ ಏನೇ ಹಿಡ್ದಿದ್ರು ಬಿಟ್ಟೋಗುತ್ತೆ ಅನ್ನೋದೊಂದು ನಂಬಿಕೆ ಇಲ್ಲಿ. ಅಂದರೆ ತುಂಬ ಚೆನ್ನಾಗಿದೆ. ನೀವು ಯಾರೆಲ್ಲ ಬಂದಿಲ್ಲ ನೀವು ಯಾರೆಲ್ಲ ಬಂದಿಲ್ಲ ಇಲ್ಲಿಗೆ ಒಂದ್ಸಲಿ ಬಂದು ನೋಡಿ, ನಿಮಗೆ ಮನಸ್ಸಿಗೆ ಏನೋ ಒಂಥರ ಖುಷಿ, ನೆಮ್ಮದಿ, ಸಮಾಧಾನ ಅನಿಸುತ್ತೆ. ಒನ್ ಡೇ ಟ್ರಿಪ್ ಥರನೂ ಇರುತ್ತೆ ನಿಮಗೆ, ಟ್ರೆಕ್ಕಿಂಗ್ ಥರನೂ ಇರುತ್ತೆ. ನೋಡಿ, ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಅಲ್ಲಿ ಮೆಟ್ಲು ಹತ್ಕೊಂಡ್ ಬರೋರಿಗೆ ಅದು ಶೀಟೆಲ್ಲ ಹಾಕಿದ್ದಾರೆ, ಬಿಸಿಲಾಗಬಾರ್ದು ಮತ್ತು ಮಳೆ ಎಲ್ಲ ಬಂದರೆ ನೆನಿಬಾರ್ದು ಅಂದ್ಬಿಟ್ಟು ಶೀಟೆಲ್ಲ ಹಾಕಿ ತುಂಬ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಅಲ್ಲಿ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಾವು ಕೆಳಗಡೆ ಆರ್ಚೆಲ್ಲ ಕಾಣುತ್ತೆ, ಗ್ರೀನರಿ ಎಲ್ಲ ಸೂಪರಾಗಿ ಕಾಣುತ್ತೆ. ಹೆಂಗಿದೆ ನಮ್ಮೂರು ಹೇಳಿ ಕಮೆಂಟ್ ಮಾಡಿ ನನಗೆ. ಎಲ್ಲಿದೆ ಅಂದರೆ ಕುಣಿಗಲ್ಲಿಂದ ಬಿಳೆ ದೇವಾಲಯ, ಬಿಳೆ ದೇವಾಲಯದಿಂದ ಒಳಗಡೆ ಹೋಗಬೇಕು. ಅಲ್ಲಿಗೆ ಬಸ್ ಫೆಸಿಲಿಟಿ ಏನೂ ಇಲ್ಲ, ಆಟೋಗಳು ಹೋಗ್ತವೆ, ಆಟೋದಲ್ಲೇ ಬರ್ ಹೋಗಬೇಕು. ಮತ್ತು ಎಲ್ಲಿ ಏನು ಅಂತ ಕೇಳಬೇಡಿ, ನಾನು ಈ ವಿಡಿಯೋದಲ್ಲೇ ಹೇಳಿದ್ದೀನಿ. ಬಿಳೆ ದೇವಾಲಯ, ಬಿಳೆ ದೇವಾಲಯದಿಂದ ಒಳಗಡೆ ಹೋಗಬೇಕು. ಫಾರೆಸ್ಟ್ ಏರಿಯಾ ಅದು, ಫಾರೆಸ್ಟ್ ಏರಿಯಾದಲ್ಲಿ ಇರೋದು ದೇವಸ್ಥಾನ.
ಸಂಜೆ ಟೈಮೆಲ್ಲ ಬರೋಕ್ಕೆ ಹೋಗಬೇಡಿ, ಯಾಕೆಂದರೆ ಇಲ್ಲಿ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಸಂಜೆ ಆರು ಗಂಟೆ ಮೇಲೆ ಯಾರಿಗೂ ಅಲೋ ಇರೋಲ್ಲ. ಇಲ್ಲಿ ಚಿರತೆಗಳೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಬಿಡೋದಿಲ್ಲ. ಇಲ್ಲಿ ಬೋರ್ಡೆಲ್ಲ ಹಾಕಿದ್ದಾರೆ ಚಿರತೆಗಳಿದ್ದಾವೆ ಅಂತ ಅಂದ್ಬಿಟ್ಟು, ಹಂಗಾಗಿ ಯಾರೂ ಬರೋಕ್ಕೆ ಹೋಗಬೇಡಿ. ಬಂದ್ರೂ ಅಲ್ಲೇ ಗೇಟ್ ಹಾಕಿರ್ತಾರೆ, ಯಾರನ್ನೂ ಬಿಡೋದಿಲ್ಲ ಇಲ್ಲಿ. ಬೆಳಗ್ಗೆ ಬ ಹತ್ತು ಗಂಟೆ ಮೇಲೇ ಬರಬೇಕು ನೀವು ಬಂದರೆ ಇಲ್ಲಿ. ನಾವು ಇವಾಗ ಕೆಳಗಡೆ ಹೋಗೋಣ ಅಂದ್ಬಿಟ್ಟು ಇಳಿತಾ ಇದ್ದೀವಿ. ನಮ್ಮ ಮನೆಯವರಲ್ಲಿ ಗಾಡಿ ಪಾರ್ಕ್ ಮಾಡಿದರು, ತಗೊಂಬರಕ್ಕೆ ಹೋಗಿದ್ದಾರೆ. ಬಿಸಿಲು ಅಂದ್ಬಿಟ್ಟು ನಾನು ಅಲ್ಲಿ ನೆರಳಲ್ಲಿ ಹೋಗಿ ನಿಂತಿದ್ದೀನಿ. ಇವಾಗ ಕೆಳಗಡೆ ಹೋಗ್ತಿದ್ದೀವಿ. ಕೆಳಗಡೆ ಒಂದು ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿ ದರ್ಶನ ಮಾಡ್ಕೊಂಡು ಹೋಗಬೇಕು. ಅಲ್ಲಿ ದರ್ಶನ ಮಾಡ್ದೇ ಹಾಗೆ ಹೋಗಬಾರ್ದು ಮನೆಗೆ. ಅದಕ್ಕೋಸ್ಕರ ನಾವು ಇವಾಗ ಇಲ್ಲಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ನಾವು ಅಲ್ಲಿ ವೀಡಿಯೋ ಮಾಡ್ಬೇಕಾದ್ರೆ ಒಬ್ಬರು ಕೇಳಿದ್ರು ನಮಗೆ, ನೀವು ಯೂಟ್ಯೂಬರಾ ಅಂತ ಕೇಳಿದ್ರು. ಹೌದು ಅಂದ್ವಿ. ನಿಮ್ಮ ಚಾನಲ್ ಹೆಸ್ರು ಹೇಳ್ರಿ, ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ, ನಿಮ್ಮ ಚಾನಲ್ ಫಾಲೋ ಮಾಡ್ತೀನಿ ಅಂತ ಹೇಳಿದ್ರು. ನಾವು ನಮ್ಮ ಚಾನಲ್ ಹೆಸ್ರು ಹೇಳಿದ್ವಿ. ಎಷ್ಟು ಖುಷಿಯಾಗುತ್ತೆ ಅಂದರೆ ತುಂಬ ಖುಷಿ ಆಯಿತು ನಮಗೆ. ನಮ್ಮನ್ನು ಒಬ್ಬರು ಗುರ್ತಿಡಿಯೋ ಥರ ಹೇಳಿದ್ರಲ್ಲ ಅನ್ನೋಷ್ಟು ತುಂಬ ಖುಷಿ ಆಯಿತು. ಇವಾಗ ದರ್ಶನಕ್ಕೆ ಬಂದಿದ್ದೀವಿ, ಬನ್ನಿ ದರ್ಶನ ಮಾಡೋಣ. ಬೆಟ್ಟದ ರಂಗನಾಥ ಸ್ವಾಮಿ ದರ್ಶನವೂ ಆಯಿತು, ಆ ಕೆಳಗಡೆ ಆಂಜನೇಯನ ದರ್ಶನವೂ ಆಯಿತು. ಇವಾಗ ನಾವು ಮನೆಗೆ ಹೊರಡ್ತಾ ಇದ್ದೀವಿ ನೋಡಿ. ಸುತ್ತು ಫಾರೆಸ್ಟ್ ಇರೋದ್ರಿಂದ ತುಂಬ ಚೆನ್ನಾಗಿದೆ ನೋಡೋಕ್ಕೂ, ಮನಸ್ಸಿಗೂ ಒಂಥರ ಖುಷಿ ನೆಮ್ಮದಿ ಅನಿಸುತ್ತೆ. ಇಲ್ಲಿ ನಾವು ಫೋಟೋ ಎಲ್ಲ ತೆಕ್ಕೊಂಡ್ವಿ, ತೆಕ್ಕೊಂಡು ಮನೆಗೆ ಹೊರಡೋಕ್ಕೆ ಅಂತ ಹೊರಡ್ತಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡ್ತೀರಾ, ಲೈಕೇ ಮಾಡ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.